ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವೀಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಬೆಳಗ್ಗೆ ಎದ್ದಾಗಲ್ಲ ಎಲ್ಲ ರೊಟೀನ್ ಚಲೋ ಆಗೈತ್ರಿ. ಎಲ್ಲ ಅರ್ಧ ನಾಷ್ಟ ಅದೆಲ್ಲ ಬಗೆಹರಿತ್ರಿ. ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋದ್ರು. ಬರ್ರಿ, ಇವತ್ತು ಏನು ಅಡುಗೆ ಮಾಡ್ತಂತ ನೋಡೋಣ್ರಿ. ಈಗ ಪಡ್ಡಿಂದಂತ್ರ ಆಗಲ್ಲ, ಈಗ ನೋಡಿಬಿಟ್ರಿ. ಈಗ ಪಲಾವ್ ಮಾಡಕತ್ತಾಳ್ರಿ ಸುಪ್ರಿಯ. ಅಲ್ಲ ಅಲ್ಲ, ಸೌಮ್ಯ. ಸುಪ್ರಿಯ ಎಲ್ಲಿಂತಾಳ್ರಿ, ಸೌಮ್ಯ ಮಾಡಕತ್ತಾಳ್ರಿ. ಬರ್ರಿ, ಒಳಗೆ ಹೋಗೋಣ.
ನೋಡ್ರಿ, ಗ್ಯಾಸ್ ಸಣ್ಣಾಗಕತ್ರಿ. ನಮ್ಮ ಮಮ್ಮಿಯಾರ ಒಂದು ಒಬ್ಬೆ ಹಾಕ್ಯಾರಿ ಪಡ್ಡು ನೋಡ್ರಿ. ಈಗ
ಏನೇ ಮಾಡ್ತೇನೆ, ಎಲ್ಲಿ ಕೈ ಕೊಡ್ತೇನೆ.
ಹ್ಞೂ ಮುಚ್ಚಿದ್ರಿ. ಈಗ ಇಲ್ಲೇ ಚಟ್ನಿಗೆ ಒಗ್ಗರಣೆ ರೆಡಿ ಮಾಡ್ಯಾರ್ರಿ.
ಚಟ್ನಿ ತೋರ್ಸಿ. ಪಡ್ಡಿನಿಟ್ಟು ಮಿಕ್ಸಿಗೆ ಹಾಕೋದು ತೋರಿಸಿಲ್ರಿ, ನೆನೆ ಹಾಕೋದು ತೋರಿಸಿಲ್ಲ ನಾನು. ಇದಕ್ಕೆ ಏನೇನು ಹಾಕಿನಪ್ಪ ಅಂತಂದ್ರೆ ಕಡಲೆಬೇಳೆ, ಉದ್ದಿನ ಬೇಳೆ ಅವನ್ನೆಲ್ಲ ಹಾಕೀನಿ. ನಿನ್ನೆ ಇಡ್ಲಿ ಹಿಟ್ಟು ಇತ್ತಲ್ರಿ, ಅದನ್ನೆಲ್ಲ ಸಣ್ಣಗೆ ಮಿಕ್ಸಿಗೆ ಹಾಕಿ ಇದಕ್ಕೆ ಹಾಕ್ಬಿಟ್ಟಿನಿ ನೋಡ್ರಿ. ಉಬ್ಬಿತ್ರಿ ಒಂದು ಸ್ವಲ್ಪ ಸ್ವಲ್ಪ ಒಂದು ತಡಗಿಲ್ಲಿ ತನ ಬಂದಿತ್ತ.
ಉಬ್ಬಿತ್ರಿ. ಹ್ಞೂ ಇನ್ನೊಂದು ಎರಡು ಒಬ್ಬೆ ಆಗುತ್ತಲ್ಲ ಮಮ್ಮಿ?
ಆದ್ರೆ ಅದನ್ನೇನು ತೋರಿಸಿಲ್ರಿ ಎಲ್ಲ. ಹ್ಞೂ, ಭಾಳ ಭಾಳ ಹಾಕಿದ್ದಿಲ್ರಿ. ಇಡ್ಲಿ ಇಡ್ಲಿ ಹಿಟ್ಟ ಇತ್ತಲ್ರಿ, ಅದಕ್ಕೆ ಭಾಳ ಹಾಕಿಲ್ಲ.
ಹ್ಞೂ ಇಲ್ಲೇ ಚಟ್ನಿಗೆ ಒಗ್ಗರಣೆ ರೆಡಿ ಮಾಡ್ಯಾರ್ರಿ. ಇಲ್ಲೇ ಚಟ್ನಿನ ಹಾಕ್ಯಾರ ನೋಡ್ರಿ ನಮ್ಮ ಅಪ್ಪಾಜಿಯವರು.
ಹ್ಞೂ
ಈಗ ಪಡ್ನ ಹೊಳಿಸಿ ಹಾಕಕತ್ತಾರ ನೋಡ್ರಿ. ಇಲ್ಲೇ ಪಡ್ಡು ಹೊಳಿಸಿ ಹಾಕಕತ್ತಾರ ನೋಡ್ರಿ. ಇಲ್ಲೇ ನಮ್ಮ ಮಮ್ಮಿಯರು ಈಗ ಪಡ್ಡು ತೆಗಿಯಕತ್ತಾರ ನೋಡ್ರಿ. ಎಷ್ಟು ಚಂದ ಬಂದ ನೋಡು ಮಮ್ಮಿ.
ಹ್ಞೂ ಎಷ್ಟು ಮಸ್ತ್ ಬಂದ ನೋಡು.
ಇಲ್ಲದಾರ ನೋಡ್ರಿ ನಮ್ಮ ಮಮ್ಮಿಯರು, ಪಡ್ಡು ತೆಗಿಯಕತ್ತಾರ ಈಗ. ತೆಗದ್ರ ನೋಡ್ರಿ ಅಷ್ಟು.
ಇಲ್ಲ,
ಹ್ಞೂ
ಬಡ ಬಡ ಸ್ನಾನ ಮುಗಿಸ್ಕೊಂಬಂದ್ರಿ.
ಹ್ಞೂ
ಎಲ್ಲರೂ ಪಡ್ತೀನಂತ್ರಿ ಅಂತ.
ಬಿಸಿ ಬಿಸಿ ಇರ್ತವೆ ಈಗ.
ಅಷ್ಟ್ರು ಮಕ್ಕಳಿಗೆ ಕುಂತು ಬಿಡಂತ್ರಿ ಉಣ್ಣಾಕ ಒಬ್ಬೊಬ್ರು ಒಬ್ಬೊಬ್ರು ಅದಿಲ್ಲ.
ಹ್ಞೂ
ತಡಿ ಬಂದು
ಹ್ಞೂ ಈಗ ಹಾಕಿದ್ರ ನೋಡ್ರಿ.
ಮುಚ್ಚಿಬಿಡ ನಲ್ಕ.
ಈಗ ಮುಚ್ಚಿಬಿಡೋದ್ರಿ.
ಗ್ಯಾಸ್ ಜೋರು, ಹಾಂ, ಗ್ಯಾಸ್ ಜೋರು ಹಾಕ್ಬಿಡು.
ಗ್ಯಾಸ್ ಜೋರಟ್ಟೈತೆ ನೋಡ್ರಿ. ಸುಡ್ತಾವ್ರಿ.
ಮೆತ್ತಗಾಗ್ಯಾವಲ್ಲ.
ಹ್ಞೂ ನೋಡ್ರಿ, ಸುಡ್ತಾವ ಮಮ್ಮಿ ಅವು.
ಹ್ಞೂ, ಚಟ್ನಿ ಒಳಗೆ ಸೂಪರ್.
ಹ್ಞೂ ಇದು ಚಟ್ನಿ ಕಲ್ಸಂದೇನು ಮಮ್ಮಿ?
ಹ್ಞೂ,
ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ. ನಮ್ಮ ತಂಗಿ ಪೂಜೆ ಮಾಡ್ಯಾಳ ನೋಡ್ರಿ. ಹೂವು ಇಟ್ಟು ಎಷ್ಟು ಚಂದ ಪೂಜೆ ಮಾಡ್ಯಾಳ್ರಿ
ಮನೆಯೆಲ್ಲ.
ನೋಡ್ರಿ. ಊದಿನ ಕಡ್ಡಿ ಘಮ ಘಮ, ಮನೆಯೆಲ್ಲ ಒಂದು ರೀತಿ ಶಾಂತವಾಗಿ ಐತಿ ನೋಡ್ರಿ.
ದೇವರು ನಮ್ಮನ್ನು ನಿಮ್ಮನ್ನು ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ. ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ, ನಾವು ಮನೆಯೆಲ್ಲ ತೊಳೆದ್ವಿ ನೋಡ್ರಿ. ನೋಡ್ರಿ, ಮನೆಯೆಲ್ಲ ತೊಳೆದು
ನೋಡ್ರಿ ನೋಡ್ರಿ ಅನ್ಬೇಡಲ್ಲ.
ಮನೆಯೆಲ್ಲ ತೊಳೆದು ಇಲ್ಲಿ ನಮ್ಮ ತಂಗಿ ತಲೆ ತಕ್ಕೊಂಡಿದ್ಲು ರೀ, ಜಡೆ ಹಾಕ್ಯನಕತ್ತಾಳ್ರಿ. ಅಲ್ಲೇ ನಮ್ಮ ಸಿದ್ದು ಗಾಡಿ ಮ್ಯಾಗ ಜಳಕ ಮಾಡ್ಬಾ ಸಿದ್ದು, ಜಳಕ ಮಾಡ್ಬಾ.
ಅಪ್ಪಾಜಿದಾದ್ಮೇಲೆ ಬಾ.
ಹ್ಞೂ ಈ ನಮ್ಮ ಗಿಡದನ ನೋಡ್ರಿ ಹೂವು.
ಅಮ್ಮ, ಅಕ್ಕ, ಅಮ್ಮಪ್ಪ ಬಾ.
ಹಾಂ, ನಮ್ಮ ಗಿಡದ ಹೂವು ಹರಿದಿಟ್ಟಾಳ್ರಿ ನಮ್ಮ ತಂಗಿ.
ಅಷ್ಟು ನಾನು.
ಹ್ಞೂ ಇಲ್ಲ
ಅಮ್ಮಪ್ಪ ಬಾ.
ಬತ್ತಿ ಅಕ್ಕಿ ನೋಡಿ ಬಂದೆ ಹೊರಗೆ. ನಾವು ಇವತ್ತು ಮೊನ್ನೆ ಇದಕ್ಕೆ ಹೋಗಿದ್ವಲ್ರಿ ಸ್ಟೇಷ್ನರಿ ಅಂಗಡಿಗೆ, ಅದು ಇದು ಕಿರಾಣಿ ಅಂಗಡಿ. ರಂಗೋಲಿ ತಂದಿದ್ಲು ರೀ ನಮ್ಮ ತಂಗಿ, ರಂಗೋಲಿ ಹಾಕೀವಿ ನೋಡ್ರಿ ಇವತ್ತು. ನೋಡ್ರಿ, ಎಲ್ಲ ತೊಳೆದು ಎಲ್ಲ ಇದು ಮಾಡಿ ಹನುಮಪ್ಪನ ಗುಡಿ ಅಲ್ಲಿ ಕಾಣತ್ತಲ್ರಿ, ಅದ ನೋಡ್ರಿ, ಅಲ್ಲಿ ಅಲ್ಲಿ ಐತಲ್ರಿ, ಅದ ನೋಡ್ರಿ, ಅಲ್ಲಿ ಐತಲ್ರಿ. ಈ ಬರ್ರಿ ಹಾಕೊಂಬ್ರಿ. ಮನೆಯೆಲ್ಲ ಇವತ್ತು ತೊಳೆದ್ರಿ. ಏನಂತಿದೆ?
ಈಗ ಹನುಮಪ್ಪಗೆ ಆತ್ಮ.
ಹಾಂ.
ಅಲ್ಲೋಗಿ ಹನುಮಪ್ಪ ನಿನ್ನ ಮನೆಗೆ ಬಾ, ನಮ್ಮ ಮಮ್ಮಿ ಪಡ್ಡು ಮಾಡ್ಯಾಳ ತಿನ್ನಾಕ, ಚಟ್ನಿ ಪಡ್ಡು ತಿನ್ನಂತೆ ಅಂತ ಹೇಳ್ತಾನ.
ಹಾಂ. ಹ್ಞೂ. ಹಂಗೆ ಥರ ಅಂತೀಯನ?
ಹ್ಞೂ.
ಬರ್ತಾನಂತ.
ಹ್ಞೂ, ಬರ್ತಾನ.
ದೇವ್ರು ಬಂದ್ರೆ ಸಾಕಾಗೈತವ ನಮ್ದು, ಅದಿಲ್ಲವ.
ಹ್ಞೂ ಹ್ಞೂ
ನಾಳೆ ಬರ್ತಾನ.
ಇಲ್ಲಿ ಅದ ನೋಡ್ರಿ ನಮ್ಮ ಮಮ್ಮಿಯಾರು. ಆತನ ಮಮ್ಮಿ?
ಹ್ಞೂ, ಇನ್ನೊಂದು ಅರ್ಧ ಅಂದ್ರೆ ಆಯ್ತು.
ಹ್ಞೂ, ಇಲ್ಲೇ ಇದು ಹನುಮಪ್ಪಗೆ ಹೋಗಕ್ಕೆ ಎಲ್ಲ ರೆಡಿ ಮಾಡ್ಯಾಳ್ರಿ. ಈಗ ಹೂವು ಹರ್ಕೊಂಡಾಳ್ರಿ, ಬತ್ತಿ, ಎಣ್ಣೆ, ಊದಿನ ಕಡ್ಡಿ.
ದೀಪ ಹಚ್ಚಿರ್ತಾರ, ಇದು ಇದು ಕಡಿಪಟ್ನ ಬೇಡ.
ಹ್ಞೂ.
ಬಾ.
ಇವತ್ತೇ ಶನಿವಾರ ಅಲ್ಲ, ಮಂಗಳವಾರ.
ಹ್ಞೂ.
ಹೋಗ್ಬರಂದೆ ಮಮ್ಮಿ?
ಹಾಂ, ಅಲ್ಲ.
ಹ್ಞೂ.
ಇದ್ರತ್ತ ಕಡಿಪಟ್ನ ಒಯ್ಯಿರಿ, ಅದೇನು.
ಹಾಂ.
ತೊಗೊಂಬಿಡು. ಹ್ಞೂ.
ಇದು
ಹೋಗಿ ಬರ್ತೀನಿ ನೋಣ.
ಫೋನ್ ತಗೊಂಡು ಹೋಗೋದು, ವಿಡಿಯೋ ಮಾಡ್ಕೊಂಬ.
ಹ್ಞೂ.
ಓ ಓ.
ಬರ್ರಿ, ಹೋಗಮ್ರಿ. ಬಾ ಚುಪ್ಪ. ಹ್ಞೂ, ನೋಡ್ರಿ, ಹೊಂಟಿ ನೋಡ್ರಿ ಹನುಮಪ್ಪಗೆ ನಾವು.
ಇಲ್ಲಿ ನೀರಿನ ಟ್ಯಾಂಕ್ ನಿಲ್ಸಾರ ನೋಡಕ್ಕಲ್ಲಿ.
ಹ್ಞೂ
ಮನೆ ಕಟ್ಟಕ್ಕೆ ಅಂತಾರಲ್ಲ, ಅದಕ್ಕೆ ನೀರು ಹಾಕ್ಲಿಕ್ಕ ನಿಲ್ಸ್ಯಾರ.
ಹ್ಞೂ ಹ್ಞೂ ಹೊಂಟೇವಿ ನೋಡ್ರಿ, ಇಲ್ಲಿ ಮನೆ ಕಟ್ಟಕತ್ತಾರ. ಇಲ್ಲ ಐತಿ ನೋಡ್ರಿ ಹನುಮಪ್ಪನ. ಬರ್ರಿ ಒಳಗೆ ಹೋಗ್ರಿ. ಇಲ್ಲದ ನೋಡ್ರಿ ಹನುಮಪ್ಪ.
ಇವತ್ತ ಪೂಜೆ ಮಾಡಿಲ್ಲ ನೋಡಕ್ಕ ಯಾರು.
ಹ್ಞೂ, ನೀನೇ ಇಟ್ಟಿದ್ವಲ್ಲಿ ಹೂವು?
ನಿನ್ ಹ್ಞೂ, ನಿನ್ನೆ ಅನ್ನ ಇಟ್ಟಿದ್ದೆ.
ಹ್ಞೂ
ಹಂಗ ಅದ ನೋಡಿ, ಯಾರು ಆ ಕ್ಯಾಮರಾ ಬಂದಿಲ್ಲ ಪೂಜೆ ಮಾಡ್ಲಿಕ್ಕೆ.
ಹ್ಞೂ ನೋಡ್ರಿ ಹನುಮಪ್ಪ, ನಾವು ಪ್ರತಿದಿನ ಬರ್ತೀವ್ರಿ ಇಲ್ಲೇ ಹನುಮಪ್ಪಗ.
ಸರಿ ಆಗುತ್ತೆ ಅದು.
ಹ್ಞೂ, ಇಲ್ಲೇ ಅಲ್ಲ. ಹೂವು ಇಡು.
ಹ್ಞೂ.
ತಮ್ಮ ಇಡು. ಚಂದ ಐತ್ರಿ ದೇವರು.
ಹ್ಞೂ.
ಇಲ್ಲೇ ಮಸೂತಿ ಭಾಳ ಅದಾವ್ರಿ.
ಆ ಕಡೆ ಒಂದು ಐತಿ, ಇಲ್ಲೊಂದು ಐತಿ ಸುತ್ತಿ.
ಈಚೆ ಕಡೆ ಒಂದಿಲ್ಲ ಇಲ್ಲಿ.
ಹ್ಞೂ, ಈ ಕಡೆ ಒಂದು ಐತಿ. ನಿನ್ನೆ ನೀನು ನೆಟ್ಟಗಿದ್ರು ನೋಡಿ ಇದನ್ನ ಚಾಕ್ಲೇಟ್.
ಹ್ಞೂ
ಇಲ್ಲ ಇಲ್ಲ.
ಹ್ಞೂ ಹ್ಞೂ ಬತ್ತಿ ಹಾಕ್ಬಿಡು.
ಕಡಿಪಟ್ನ ತಂದು ಚಲೋ ಆತ್ ನೋಡಕ್ಕ.
ಹ್ಞೂ, ಕಡ್ಡಿ ಇದನ್ನ ಏನು ದೀಪನ ಹಚ್ಚಿಲ್ಲ, ಎಣ್ಣೆ ಕೊಡಿಲ್ಲ ಹಾಕು.
ದೀಪ ಹಚ್ಚಿದ್ದಿಲ್ಲ. ಮತ್ತೆ ನಾರಾಗ ಹಾಕ್ಬಿಡು.
ದೀಪ ದೀಪ ಹಚ್ಚಿದೆ ನೋಡ್ರಿ ಇಲ್ಲೇ. ನಮ್ಮ ತಂಗಿ ಊದಿನ ಕಡ್ಡಿ ಹಚ್ಚಕ್ತಾಳ್ರಿ. ಗಾಡಿಯಾಗ ಅಡ್ಡಾಡ್ತಾವ್ರಿ.
ಈ ಥರ ಐತೆ ನೋಡ್ರಿ ಗುಡಿ, ಸಣ್ಣದೈತ್ರಿ ಗುಡಿ. ಹನುಮಪ್ಪ ನಿಮಗೆ ನಮಗೆಲ್ಲರಿಗೆ ಆಶೀರ್ವಾದ ಮಾಡ್ರಲ್ರಿ. ಮನಸ್ಸಿನಾಗ ಏನೇ ಇದ್ರೆ ಬೇಡಿಕೆ ರೀ. ಈಗ ಬರ್ರಿ ಹೊರಗೆ. ಗುಡಿ ಸುತ್ತೆಲ್ಲ ಹಿಂಗೈತೆ ನೋಡ್ರಿ. ನಾವು ಸುತ್ತಾಕ ಹೋಕ್ಕೇವ್ರಿ.
ಇಲ್ಲಿ ಮನೆ ಕಟ್ಟಕ್ ಕುಂತಾರ, ಅದ್ರದ್ದು ನೋಡಿದ್ದೆ ಎಲ್ಲ.
ಹ್ಞೂ
ಇಲ್ಲಿ ಗಾಡಿಗೆಲ್ಲ ಸಿಡ್ದೈತಲ್ಲ ಸಿಮೆಂಟ್ ಇಂದ ಎಲ್ಲ ನೋಡು.
ಇಲ್ಲೊಂದು ಮಸೀದಿ ಐತ್ರಿ.
ಇಲ್ಲ ಹುಡುಗರು ಆಟ ಆಡ್ತಿರ್ತಾವ ದಿನಾನು.
ಇಲ್ಲೆಲ್ಲ ಹಾಂ ಇಲ್ಲೆಲ್ಲ ಮನೆ ಮನೆ ಇಲ್ಲೆಲ್ಲ ಐತಿ
ಇದನ್ನ ಕಟ್ಟಕ್ ಕುಂತಾರ ಇಲ್ಲಿ ಎಲ್ಲ ಸಿಮೆಂಟ್.
ಸಿಡಿದು ಬಿಟ್ಟೈತ್ರಿ.
ಹ್ಮ್ ಎಲ್ಲ ಸಿಡಿದೈತಿ.
ಇಲ್ಲೊಂದು ಮಸೀದಿ ಐತ್ರಿ, ಆಚೆ ಕಡೆ ಒಂದು ಐತ್ರಿ, ಅಲ್ಲಿ ನಮ್ಮ ಮನೆ ನಮ್ಮ ಮನೆ ಕಡೆ ಒಂದು.
ನಮ್ಮ ಮನೆ ಕಡೆ ಒಂದೈತಿ. ಅಮ್ಮ ಅಕ್ಕ
ಈಗ ನೋಡ್ರಿ, ನಾವು ದೇವರೆಲ್ಲ ಇದು ಪೂಜೆ ಎಲ್ಲ ಮಾಡಿದ್ರಿ, ದೀಪ ಹಚ್ಚಿದ್ವಿ ರೀ. ಈಗ ಹೊಂಟೆ ನೋಡ್ರಿ ಮನೆಗೆ.
ಬಾ ಅಮ್ಮ,
ಹ್ಞೂ
ಇದನ್ನ ಇಟ್ಕ, ನಾ ಕದ ಮುಚ್ತೀನಿ.
ಹ್ಞೂ ಅದರಕ್ಕೇನಿಲ್ಲ.
ಹ್ಮ್ ಒಳ್ಳೆ ಹಂಗಿತ್ತು ಹಂಗ ಮುಚ್ಚಿ ಬಿಡಮ್ಮ.
ಹ್ಞೂ
ಬಾವಮ್ಮ ಬಾ ಅಮ್ಮ.
ಹ್ಞೂ ಈಗ ನೋಡ್ರಿ, ನಾವು ದೇವ್ರಿಗೆ ಹೋಗಿ ಬಂದು ಒಂದು ಐದು ನಿಮಿಷ ಆಗಿಂದ ಈಗ ನಾವು ಟಿಫಿನ್ ಮಾಡಾಕತ್ತೀವಿ ನೋಡ್ರಿ. ಈಗ ಅಲ್ಲಿ ಪ್ಲೇಟಿಗೆ ಹಾಕಕ್ಕೆ ರೀ. ಇದು ನಂದ್ರಿ, ಇದು ನಮ್ಮ ತಂಗಿದು ನೋಡ್ರಿ. ಈಗ ಚಟ್ನಿ ಹಾಕಾಕತ್ತೀನಿ ನೋಡ್ರಿ. ತಗೊಂಡು ಈಗ ನೋಡ್ರಿ, ನಾನು ನಿಮಗೆ ಒಂದು ತೋರ್ಸಕತ್ತೀನಿ ರೀ.
ಏನಕ್ಕ ನೀನು?
ನೋಡ್ರಿ, ಮಸ್ತ್ ಏನು ನೋಡ್ರಿ. ಹ್ಞೂ ಸೂಪರ್ ಆಗ್ಯಾವ್ರಿ. ಒಳಗೆಲ್ಲ ನೋಡ್ರಿ ಬೆಂದವ್ರಿ, ಮಸ್ತ್ ಆಗ್ಯಾವ ನೋಡ್ರಿ ಪಡ್ಡು. ಹ್ಞೂ
ಹ್ಞೂ ಅಷ್ಟು.
ಚಲೋ ಆಗ್ಯಾವ. ಎಲ್ಲರನ್ನ ಕರಿ.
ನಮ್ಮ ಮನೆಗೆ ಮುಂಜಾನೆ ನಾಷ್ಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಮನೆಗೆ ಮುಂಜಾನೆ ನಾಷ್ಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನೋಡ್ರಿ, ನಮ್ಮ ಅಕ್ಕ ಏನು ಮಾಡಕ್ ಕುಂತಾರಂದ್ರ, ಇವೇನಕ್ಕ ಇವು?
ಕಬಾಬ್.
ಆಲೂ ಇವು ಆಲೂಗಡ್ಡೆ ಕಬಾಬ್ ಅಲ್ಲ, ಇವು ಆಲೂಗಡ್ಡೆ ಕಬಾಬ್ನ ಕಬಾಬ್ನ ಮಾಡಕ್ಕೆ ಕುಂತಾರ ನೋಡ್ರಿ. ಇಲ್ಲಿ ಅಲ್ಲಿ ಎಣ್ಣೆಕಾಯಿ ಹಾಕುಂತೈತ್ರಿ, ಆಗಲ್ಲ ಹಾಕ್ಯಾರಿ. ಈಗ ಇನ್ನೊಂದಿಷ್ಟು ಅದಾರಿ ಹಾಕವು ನೋಡ್ರಿ. ಮಸ್ತ್ ಅಂದ್ರೆ ಮಸ್ತಾಗ್ಯಾವ ನೋಡ್ರಿ ಇವ ಆಲೂ ಕಬಾಬ್. ನೋಡ್ರಿ, ಇಲ್ಲಿ ಹಾಕಾಕುಂತಾರೆ. ಮಸ್ತಾಗ್ಯಾವಲ್ಲ ಅಕ್ಕ ಇವು.
ಹ್ಞೂ
ಇಲ್ಲಿ ಏನು ತಿನ್ನಕ ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೈತ್ರಿ ನೋಡ್ರಿ. ನೋಡ್ರಿ, ಇಲ್ಲಿ ಹಾಕ್ಯಾರ ಈಗ ಇವು ಎಲ್ಲ ಫ್ರೈ ಹಾಕೊಂತಾವ್ರಿ, ಕುದಿಯಾಕುಂತಾವ್ರಿ. ಇದ್ರೊಳಗೆ ಸ್ವಲ್ಪ ಮ್ಯಾಗ ತಿನ್ನಕ ಇವೇನು ಬೆಳ್ಳುಳ್ಳಿ ಹಾಕ್ಯಾರ ನೋಡ್ರಿ. ಇದ್ರಾಗ ಫ್ರೈ ಮಾಡ್ಕೊಂಡ್ ತಿನ್ಬೇಕ್ರಿ, ಮಸ್ತ್ ಅಂದ್ರೆ ಮಸ್ತ್ ಅಕ್ಕ ನೋಡ್ರಿ. ಇಲ್ಲಿ ಆಲೂ ಕಬಾಬ್ ನೋಡ್ರಿ, ಎಷ್ಟು ಟೇಸ್ಟಿಯಾಗಿ ಆಗ್ಯಾವ ಅಂತಂದು ನೋಡಿದ್ರೆ ಗೊತ್ತಾಕತ್ರಿ ಎಷ್ಟು ಟೇಸ್ಟಿ ಆಗ್ಯಾವ ಅಂತಂದು.
ಮ್ಯಾಗ ಹಾಕಿದ್ರೆ ಚಲೋ ಆಗುತ್ತಲ್ಲ.
ಹ್ಞೂ, ತಿನ್ನಕ್ಕೆ ಮಸ್ತ್ ಆಗತ್ತೆ ಇವು.
ಹ್ಞೂ
ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಲೂ ಕಬಾಬ್ ರೆಡಿ ಆದ ನೋಡ್ರಿ. ಈಗ ನೋಡ್ರಿ, ಮಸ್ತ್ ರೆಡಿ ಆಗ್ಯಾವ್ರಿ.
ನಮ್ಮಕ್ಕ ಇಲ್ಲಿ ಈಗ ಕಲ್ಸಿದ್ದಲ್ರಿ, ಅವ್ರ ಕೈ ತಕೊಳಕ್ ಕುಂತಾರ.
ನೋಡ್ರಿ, ಈಗಂತ್ರ ಎಲ್ಲರದು ಊಟ ಆತ್ರಿ. ನಮ್ಮ ಮನೆಯವ್ರದ್ದು, ನಮ್ಮದು, ಎಲ್ಲರದು ಊಟ ಆತು. ಸೌಮ್ಯ ಹಾಸಕತ್ತಾಳ, ಸುಬ್ರಿ ಸುಪ್ರಿಯಾನ ಹಾಸಕತ್ತಾಳ, ಸಿದ್ದು ಹೊರ್ಗದನ. ನೋಡ್ರಿ ಫ್ರೆಂಡ್ಸ, ಇವತ್ತಿನ ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.